ಸಿಂಪಲ್ ಬ್ಲೌಸ್ ಕಟ್ ಮಾಡಿರ್ತಿರಲ್ಲ, ಸಾದಾ ಬ್ಲೌಸ್, ಸಾದಾ ಬ್ಲೌಸ್ನ ಪ್ರಿನ್ಸ್ ಕಟ್ ಯಾವ ತರ ಅದನ್ನ ಸ್ಟಿಚ್ ಮಾಡ್ಕೋಬೇಕು ಅನ್ನೋದು ಹೇಳ್ತೀನಿ ನಿಮಗ. ಪ್ರೊಫೆಷನಲ್ ಆಗಿ ಪ್ರಿನ್ಸ್ ಕಟ್ ಬ್ಯಾರನ ಬರ್ತೈತಿ. ಇದು ಸುಮ್ ಒಂದು ಪ್ರಿನ್ಸ್ ಕಟ್ ತರ ನಿಮ್ಗ ಸೇಫ್ ಕಾಣಿಸ್ತದ ಅಷ್ಟ. ಟೈಲರಿಂಗ್ ಟೇಲರ್ ಯಾವ ರೀತಿ ಹೊಲಿತಾನಲ್ಲ ಆ ರೀತಿ ನಿಮ್ಗ ಹೇಳ್ಕೊಡ್ತಾನೆ ಇವತ್ತ. ಫಸ್ಟಿಗೆ ಕಟ್ ಪ್ರಿನ್ಸ್ ಕಟ್ ಕಟ್ ಮಾಡಕ್ ಬರಂಗಿಲ್ಲ ಅನ್ನೋರ್ಗೆ ಇದು ಈಸಿ ಮೆಥಡ್ ಇದಷ್ಟ. ಇನ್ನೊಂದು ಲಾಸ್ಟ್ ಹುಕ್ಸ್ ಬಗ್ಗೆ ಒಂದು ಟಿಪ್ಸ್ ಕೊಡ್ತೀನಿ ನಿಮ್ಗೆ, ಕೊನೆವರೆಗೂ ವಿಡಿಯೋ ನೋಡ್ರಿ. ಈ ತರ ನೀವು ಪರ್ಫೆಕ್ಟ್ ಆಗಿ ಹೊಲಿದ್ರಿಂದ ನಿಮ್ದು ಕಸ್ಟಮರ್ನು ಜಾಸ್ತಿ ಆಕಾರು. ಪ್ರಿನ್ಸ್ ಹುಕ್ಸ್ ಬಗ್ಗೆ ಹೇಳ್ತೀನಿ ನಂದಿಲ್ಲ ಟಿಪ್ಸ್ ನೋಡೋಣ ಬರ್ರಿ. ಈಗ ನಾನು ಇದು ಐದು ರೂಪಾಯಿ ಪ್ಯಾಕೆಟ್, ಆರು ರೂಪಾಯಿ ಪ್ಯಾಕೆಟ್ ಸಿಗ್ತತ್ ನಿಮ್ಗ. ಬ್ಲೌಸ್ ಯಾವಾರ ಸ್ಪೆಷಲ್ ಬ್ಲೌಸ್ ಯಾವಾರ ಇದ್ದು ಅಂದ್ರ ಇವಕ್ಕೆ ಇದ್ರ ರೇಟ್ ಏನೈತಂದ್ರ, ನಾ ಹೇಳ್ಕೊಟ್ಟದೆಲ್ಲ ನಿಮಗ ಇಷ್ಟ ಆಗಿತ್ತಂದ್ರ, ಇದ್ರಾಗ ಯಾವ್ದಾರ ಒಂದರ ನಿಮ್ಗೆ ಇಷ್ಟ ಆಗಿತ್ತಂದ್ರ ಒಂದ್ ಲೈಕ್ ಕೊಡೋದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel Tales by Savitashree Kannada. ಇವತ್ತಿನ ವಿಡಿಯೋದಾಗ ನೀವು ಸಿಂಪಲ್ ಬ್ಲೌಸ್ ಕಟ್ ಮಾಡಿರ್ತಿರಲ್ಲ, ಸಾದಾ ಬ್ಲೌಸ್, ಸಾದಾ ಬ್ಲೌಸ್ನ ಪ್ರಿನ್ಸ್ ಕಟ್ ಯಾವ ತರ ಅದನ್ನ ಸ್ಟಿಚ್ ಮಾಡ್ಕೋಬೇಕು ಅನ್ನೋದು ಹೇಳ್ತೀನಿ ನಿಮಗ. ಪ್ರಿನ್ಸ್ ಕಟ್ ತರನ ಕಾಣಿಸ್ಬೇಕು ನಿಮ್ಗ ಆ ತರ. ಮತ್ತ ಸಾದಾ ಬ್ಲೌಸ್ಗೆ ನಾನು ಚಂದ ಕುಂದಿರ್ತಾವ ಇವು, ಪರ್ಫೆಕ್ಟ್ ಆಗಿ ಕುಂದಿರ್ತಾವ ಕಪ್ಸ್ ಇವು. ಅದನ್ನ ಯಾವ ರೀತಿ ಸ್ಟಿಚ್ ಮಾಡ್ಕೋಬೇಕು ಮತ್ತ ಕ್ರಾಸ್ ಪಟ್ಟಿ ಪರ್ಫೆಕ್ಟ್ ಆಗಿ ಎಷ್ಟು ಪೀಸಸ್ ಹಚ್ಕೋಬೇಕು, ಇಲ್ಲಂದ್ರು ನೀವು ಕಡಿಮೆ ಅಂದ್ರೂ ಎಷ್ಟು ಪೀಸ್ ಹಚ್ಕೋಬೇಕು ಅನ್ನೋದು ನಿಮ್ಗ ಹೇಳ್ಕೊಡ್ತೀನಿ ಇವತ್ತು ಪರ್ಫೆಕ್ಟ್ ಆಗಿ. ಪ್ರಿನ್ಸ್ ಕಟ್ ಅಂದ್ರೆ ಈ ತರ ಕಾಣಿಸ್ತದ ನಿಮ್ಗ. ಸಾದಾ ಕಟಿಂಗ್ನ ಮಾಡ್ರಿ ನೀವು, ಅದನ್ನ ಯಾವ ತರ ನೀವು ಈ ರೀತಿ ಪ್ರಿನ್ಸ್ ಕಟ್ ಆಗಿ ಯಾವ ರೀತಿ ಕಟ್ ಮಾಡಬೇಕು ಅನ್ನೋದು ಹೇಳ್ತಾನೆ ನಿಮ್ ಸಿಂಪಲ್ ಆಗಿ. ಪ್ರೊಫೆಷನಲ್ ಆಗಿ ಪ್ರಿನ್ಸ್ ಕಟ್ ಬ್ಯಾರನ ಬರ್ತೈತಿ. ಇದು ಸುಮ್ ಒಂದು ಪ್ರಿನ್ಸ್ ಕಟ್ ತರ ನಿಮ್ಗ ಸೇಫ್ ಕಾಣಿಸ್ತದ ಅಷ್ಟ. ಅದ್ರ ಸಾದಾ ಬ್ಲೌಸ್ ಹೆಂಗ್ ಹಾಕೋತಿಲ್ಲ ನಾವು ಅದಕ್ಕಿಂತನೂ ಚಂದ ಕೂಡ್ತೈತಿ ಇದು ಮೈಯಾಗ. ಅದಕ್ಕಾಗಿ ಇದನ್ನ ಯಾವ ರೀತಿ ಮಾಡ್ಕೋತಾನ ಅನ್ನೋದು ನಿಮ್ ಜೊತೆ ಶೇರ್ ಮಾಡ್ಕೋತೇನೆ ನಾನು. ಕೊನೆವರೆಗೂ ವಿಡಿಯೋ ನೋಡ್ರಿ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗ ನಿಮಗೆ ಇದು ಮೆಥಡ್ ಇಷ್ಟ ಆಗಿತ್ತಂದ್ರ, ನಿಮ್ಗೆ ಅರ್ಥ ಆಗಿತ್ತಂದ್ರ ಒಂದ್ ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ನಿಮ್ಗೆ ಇದ್ರಾಗ ಏನಾರ ಡೌಟ್ ಇದ್ರು ನಂಗೆ ಕಮೆಂಟ್ ಮಾಡ್ರಿ. ಈಗ ಯಾವ ರೀತಿ ಸ್ಟಿಚ್ ಮಾಡ್ಬೇಕನ್ನೋದು ಹೇಳ್ತೇನೆ ನಿಮ್ಗೆ. ಪರ್ಫೆಕ್ಟಾಗಿ ಕಾಣ್ಬೇಕು ಈ ಥರ ನಿಮ್ಗೆ. ಕ್ರಾಸ್ ಪಟ್ಟಿ ಒಬ್ಬೊಬ್ರು ಏನ್ ಮಾಡ್ತಾರ, ಎರಡೆರಡು ಪೀಸ್ ಅಷ್ಟ ಹಚ್ಕೋತಾರಲ್ಲ, ಹಂಗೆ ಹಚ್ಕೊಳಕ್ ಹೋಗ್ಬೇಡ್ರಿ, ಅದು ಪರ್ಫೆಕ್ಟಾಗಿ ಕಾಣಿಸೋದೇ ಇಲ್ಲ ನಿಮ್ಗೆ. ಟೈಲರಿಂಗ್ ಟೇಲರ್ ಯಾವ ರೀತಿ ಹೊಲಿತಾನಲ್ಲ ಆ ರೀತಿ ನಿಮ್ಗೆ ಹೇಳ್ಕೊಡ್ತಾನೆ ಇವತ್ತ. ಫಸ್ಟಿಗೆ ನೀವು ಈ ತರ ಮಾರ್ಕ್ ಹಾಕಿ ಕಟಿಂಗ್ ಮಾಡ್ಕೊಂಡಿರ್ತೀರಿ ಲೈನಿಂಗ್ ಮೇಲೆ. ಇದನ್ನ ನೀವು ಪ್ರಿನ್ಸ್ ಕಟ್ ತರ ಯಾವ ರೀತಿ ಮಾಡ್ಕೋಬೇಕನ್ನೋದು ಹೇಳ್ತೇನೆ ನಿಮ್ಗೆ ನಾನು. ಈಗ ನಾವೇನ್ ಮಾರ್ಕ್ ಹಾಕಿವಲ್ಲ ಕೆಳಗ ಡಾಚ್ ಹಿಡಿಲಿಕ್ಕೆ ಅಂತ ಹೇಳಿ ಏನ್ ಮಾರ್ಕ್ ಹಾಕಿವಲ್ಲ, ಅದನ್ನ ಪರ್ಫೆಕ್ಟ್ ಆಗಿ ಫಸ್ಟ್ ಒಂದ್ಸಲ ನೀವು ಮಾರ್ಕ್ ಏನ್ ಹಾಕಿರ್ತಿರಲ್ಲ ಈ ತರ ನೀವು ಈ ತರ ನೀವು ಮಾರ್ಕ್ ಹಾಕಿ ಪರ್ಫೆಕ್ಟ್ ಆಗಿ ಕಟ್ ಮಾಡ್ಬೇಕು ಫಸ್ಟ್. ಹಂಗ ನೀವು ಅಂದಾಜು ಕಟ್ ಮಾಡ್ತಿರ್ತಿರಲ್ಲ ಆ ತರ ಮಾಡಿದ್ರೆ ನಿಮ್ಗೆ ಒಂದ್ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು ಅದು. ಈ ತರ ಮಾಡಿದ್ದಕ್ಕ ಫಸ್ಟ್ ಒಂದ ಇಂಚ್ವರೆಗೂ ನೀವು ಫಸ್ಟ್ ಸ್ಟ್ರೇಟ್ ಹೋಗ್ರಿ.
ಒಂದು ಇಂಚ್ವರೆಗೂ ಸ್ಟೇಟ್ ಹೋಗಿ ಆಮೇಲೆ ನೆಕ್ಸ್ಟ್ ಏನೈತಿ, ನಮ್ದು ಕಂಕುಳದಾಗ ಒಂದು ಏನು ಇದಿರ್ತೈತಲ್ಲ ಡಾಸ್ ಹಿಡಿತೀವಲ್ಲ ನಾವು, ಅದಕ್ಕೆ ಸ್ಟೇಟಾಗಿ ಸೇರಿಸ್ಕೊಂಡ್ಬಿಡ್ರಿ ಈ ಥರ. ಅಷ್ಟೇ ಸಿಂಪಲ್, ಭಾಳ ಸಿಂಪಲ್ ಇದು. ನನಗೆ ಸಿಂಪಲ್ಲ, ಆದ್ರೆ ನಿಮ್ಗೆ ಸ್ವಲ್ಪ ಟಫ್ ಆಗ್ಬೋದು. ನೀವು ಮಾರ್ಕ್ ಹಾಕಿ ಟ್ರೈ ಮಾಡಿರಿ. ಆದ್ರೆ ನೀವು ಫಸ್ಟಿಗೆ ನಾ ಮಾರ್ಕ್ ಹಾಕಿ ಕಟಿಂಗ್ ಅದು ಮಾಡೋದು ಕಲ್ತಿದ್ರಂದ್ರೆ ನಿಮ್ಗೆ ಈಸಿ ಭಾಳ ಆಕತ್ತಿದು. ನಾನು ಕಟಿಂಗ್ ವಿಡಿಯೋ ನೋಡ್ರಿ, ನಿಮ್ಗೆ ನಿಮ್ಗೆ ಏನಾರ ಪೂರ್ತಿ ಬ್ಲೌಸ್ ಕಟಿಂಗ್ ವಿಡಿಯೋ ಬೇಕಾಗಿದ್ರೆ ನನ್ನ ಚಾನಲ್ ವಿಸಿಟ್ ಮಾಡಿರಿ, ನಿಮಗೆಲ್ಲ ಸಿಗ್ತೈತಿ. ಈ ಥರ ನೀವು ಮಾರ್ಕ್ ಹಾಕಿ ಇದಕ್ಕೆ ಇನ್ನೊಂದಕ್ಕೂ ನೀವು ಮಾರ್ಕ್ ಮಾಡ್ಕೋಬೋದು, ಇಲ್ಲ ವೀಲ್ ಮಾರ್ಕರ್ಲೇನು ಮಾರ್ಕ್ ಹಾಕೋಬೋದು. ನನ್ನ ಚಾನಲ್ ಹೋಗ್ಬೇಕಂದ್ರೆ ಈಗ ನೀವು ನನ್ನ ವಿಡಿಯೋ ನೋಡ್ತಿರ್ತಿರಲ್ಲ, ಕೆಳಗೆ ನನ್ನ ಪ್ರೊಫೈಲ್ ಮ್ಯಾಗ ಕ್ಲಿಕ್ ಮಾಡ್ರಿ, ಅಲ್ಲಿ ಚಾನಲ್ ವಿಸಿಟ್ ಅಂತ ಇರ್ತೈತಿ, ವಿಡಿಯೋ ಪ್ಲೇ ಲಿಸ್ಟ್ ಎಲ್ಲಾನು ಬರ್ತಾವು. ಅದ್ರಾಗ ನಿಮ್ಗೆ ಈಸಿಯಾಗೆ ನಾನು ವಿಡಿಯೋ ಹುಡುಕ್ಯಾಡ್ಕೋಬೋದು ನೀವು. ಈಗ ಈ ಥರ ಜೋಡಿಸ್ಕೋರಿ, ಮೇನ್ ಕ್ಲಾತ ಮತ್ತು ಅಸ್ತರ ಜೋಡಿಸ್ಕೋರಿ ಈ ಥರ. ಇದು ಕಾಟನ್ ಆಗಿರೋದ್ರಿಂದ ಭಾಳ ಈಸಿ ಆಕತಿ ಸ್ಟಿಚ್ ಮಾಡಾಕನು. ಲೈನಿಂಗ್ ಅಟ್ಯಾಚ್ ಮಾಡ್ಕೊಲಿಕ್ಕಂದ್ರೂ ನಡೀತೈತಿ ಇದು. ಈ ಥರ ಫಸ್ಟ್ ಹಾಕೊಂಡ್ಬಿಡ್ರಿ. ಹಾಕೊಂಡ ಈ ಮಾರ್ಕಿಂಗ್ ಫಸ್ಟ್ ನಿಮ್ಗೆ ನಾನು ಹಾಕಿ ತೋರಿಸ್ಲಿಲ್ಲ, ನಾ ಅಳತಿ ಏನು ಹಾಕಿ ತೋರ್ಸಿಲ್ಲ ನಿಮ್ಗೆ. ನಾ ಫಸ್ಟನ್ನೆಲ್ಲ ಹಾಕೊಂಡಿದ್ನಿ. ಬರೀ ನಿಮ್ಗೆ ಸಾದಾ ಬ್ಲೌಸ ಪ್ರಿನ್ಸ್ ಕಟ್ಟಾಗಿ ಯಾವ ರೀತಿ ಕನ್ವರ್ಟ್ ಮಾಡ್ಬೇಕನ್ನೋದು ಹೇಳ್ಕೊಡಾಕತ್ತೀನಿ. ಫಸ್ಟಿಗೆ ಒಂದ ನಾವೇನು ಸೆಂಟ್ರಲ್ ಲೈನ್ ಐತ್ಲ ಅದು, ಆ ಲೈನಿಗೆ ಸ್ಟಿಚ್ ಹಾಕೋಬೇಕು ನೀವು. ಈ ಥರ ನೀಟಂಗ ಸ್ಟಿಚ್ ಹಾಕೋರಿ. ಬಟ್ಟೆ ಎರಡು ಕರೆಕ್ಟಾಗಿರ್ಬೇಕು, ಮೇನ್ ಕ್ಲಾತ ಮತ್ತು ಅಸ್ತರ. ಬೇಕಂದ್ರೆ ನೀವು ಲೈನಿಂಗ್ ಅಟ್ಯಾಚ್ನು ಮಾಡ್ಕೋಬೋದು ರೌಂಡ್ ಎಲ್ಲ ಸ್ಟಿಚ್ ಹಾಕಿ. ನಾ ಕಾಟನ್ ಆಗಿರೋದ್ರಿಂದ ನಿಮ್ಗೆ ಹಂಗ ತೋರ್ಸಾಕತ್ತೀನಿ. ಈ ಥರ ಒಂದು ಸ್ಟಿಚ್ ಹಾಕೊಂಡ್ಬಿಟ್ರೆ ನೀವು ಪರ್ಫೆಕ್ಟಾಗಿ ಬರ್ತೈತಿ. ಈ ಸ್ಟಿಚ್ ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಇವಾಗ ನಾವು ಡಾಚ್ ಹಿಡೀನು. ನೀವು ಎಷ್ಟು ಮಾರ್ಕ್ ಹಾಕಿರ್ತೀರಿ, ಒಂದು ಇಂಚಿಗೋ ಒಂದು ಒಂದು ಇಂಚು ಪಾವ್ ಇಂಚಿಗೋ ಏನು ಮಾರ್ಕ್ ಹಾಕಿರ್ತಿರಲ್ಲ ಆ ಥರ. ಅಗಲಕ್ಕೆ ನಾನು ಒಂದು ಪಾವ್ ಇಂಚ್ ಹಾಕೊಂಡಿನಿ, ಉದ್ದಕ್ಕೆ ಎರಡೂವರೆ ಇಂಚುವರೆಗೂ ಐತಿ. ಈ ಥರ ನೀವು ಎಜ್ವರೆಗೂ ಬರ್ಬೇಕು ಫಸ್ಟ್. ಡಾಚ್ ನಾವು ಹೆಂಗೆ ಹಿಡಿತೀವಿ ಸೇಮ್ ಹಂಗೆ ಹಿಡಿಬೇಕು, ಆದ್ರೇನು ಪೂರ್ತಿ ಹೊರಗೆ ಬರಂಗಿಲ್ಲ. ಒಂದು ಗೆರಿ ಬಟ್ಟೆ ಮ್ಯಾಗನ ಇರ್ಬೇಕು ನಿಮ್ಮದು. ಪೂರ್ತಿ ಕೊನೆಗೆ ಬಂದ ನಿಲ್ಲಿಸ್ಬೇಕು. ಇವಾಗ ಅದು ಹೆಂಗೆ ನಾವು ಸ್ಟಿಚ್ ಹಾಕಿಲ್ಲ ಫಸ್ಟ್ನೇದು, ಆ ಸ್ಟಿಚ್ ಒಳಗೆ ಹೋಗುವಂಗನ ನಾವು ಸ್ಟಿಚ್ ಹಾಕೋಬೇಕು. ಮ್ಯಾಲ ಇಲ್ಲಿಗೆ ಬಂದು ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು ನಾವು. ಇದನ್ನ ಜಾಸ್ತಿ ಮಾಡ್ಕೊಳ್ಳೋದ್ರಿಂದ ಕಪ್ಸ ನೀಟಾಗಿ ಬರ್ತೈತೆ ನಮ್ದು. ಈಗ ಕಾಣಿಸತ್ಲ ನಿಮ್ಗೆ, ಇಲ್ಲಿ ಜಾಸ್ತಿ ಐತಿ, ಇಲ್ಲೆಲ್ಲ ಪೂರ್ತಿ ಇಲ್ಲಿ ಬಂದಂಗ ಜೀರೋ ಬಂದೈತಿ ಪೂರಾ. ಈ ತರ ಜೀರೋ ಬಂದ ಕೆಳಗೆ ಮತ್ ನಾವು ಡಾಚ್ ಹಿಡ್ದಿಲ್ಲ ಇಲ್ಲೇ. ಇವಾಗ ನೋಡ್ರಿ ಎಷ್ಟು ನೀಟಂಗ್ ಬಂತು. ಪ್ರಿನ್ಸ್ ಕಟ್ಟ ಪ್ರಿನ್ಸ್ ಕಟ್ ಕಟ್ ಮಾಡಕ್ ಬರಂಗಿಲ್ಲ ಅವ್ರಿಗೆ, ಇದು ಈಸಿ ಮೆಥಡ್. ಈ ತರ ಕೂಡ್ತೈತಿ.
ಎಷ್ಟು ಪರ್ಫೆಕ್ಟಾಗಿ ಬರ್ತೈತಿ ಇದು. ಬೇಕಂದ್ರೆ ನೀವು ಇನ್ನೊಂದು ಮುಂದೆ ಡಾಚ್ ಹಿಡ್ಕೋಬೋದು, ಅದನ್ನು ನೆಕ್ಸ್ಟ್ ತೋರಿಸ್ತೀನಿ ನಿಮಗೆ. ಇಲ್ಲೇನು ನಾವು ಮಾರ್ಕ್ ಹಾಕಿವಲ್ಲ ಅದನ್ನು ನೀವು ಡಾಚ್ ಹಿಡ್ಕೋಬೋದು, ಇನ್ನೂ ಪರ್ಫೆಕ್ಟಾಗಿ ಕಪ್ಸ್ ಕೂಡ್ತಾವು. ಈ ಥರ ನೀವು ಒಂದು ದೀಡ್ ಇಂಚ್ವರೆಗೂ ಅಥವಾ ಲಾಸ್ಟ್ ಎರಡು ಇಂಚ್ ಅಷ್ಟೇ ಬರ್ತೈತಿ ಇಲ್ಲೇ. ಎಷ್ಟು ಇದನ್ನ ಡಾಚ್ ಹಿಡ್ಕೋಬೇಕು ಈ ಥರ. ಎಷ್ಟು ನೀಟಾಗಿ ಹಿಡಿತಿರಲ್ಲ ನೀವು ಅಷ್ಟು ನೀಟಾಗಿ ಬರ್ತೈತಿ. ಈಗ ಇದಕ್ಕೆ ಕ್ರಾಸ್ ಪಟ್ಟಿ ಯಾವ ಥರ ನಾನು ಹಚ್ಕೋತ ಅನ್ನೋದು ನಿಮಗೆ ತೋರಿಸ್ತೀನಿ ಇವತ್ತು. ಮೇನ್ ಉದ್ದೇಶ ಏನಂದ್ರೆ ಕ್ರಾಸ್ ಪಟ್ಟಿ ಹಚ್ಚೋದು ಮತ್ತು ಪ್ರಿನ್ಸ್ ಕಟ್ ಯಾವ ರೀತಿ ಮಾಡೋದು ಅನ್ನೋದನ್ನ ಇವತ್ತು ವಿಡಿಯೋ ಐತಿ. ಇದಷ್ಟನ್ನ ಮಾಡಿ ನಾನು ಜಾಸ್ತಿ ಪೂರ್ತಿ ಬ್ಲೌಸ್ ಏನು ತೋರಿಸಿಲ್ಲ, ಇದಷ್ಟ. ಇನ್ನೊಂದು ಲಾಸ್ಟ್ ಹುಕ್ಸ್ ಬಗ್ಗೆ ಒಂದು ಟಿಪ್ಸ್ ಕೊಡ್ತೀನಿ ನಿಮ್ಗೆ, ಕೊನೆವರೆಗೂ ವಿಡಿಯೋ ನೋಡ್ರಿ. ಇವಾಗ ನಾನು ಮೇನ್ ಕ್ಲಾತ ಎರಡು ಪೀಸ್ ತೊಗೊಂಡಿನಿ, ಲೈನಿಂಗ್ ಬಟ್ಟೆ ಏನು ಮಾಡೀನಿ ನಾನು ಆರು ಪೀಸ್ ತೊಗೊಂಡಿನಿ ನಾನು. ಇದು ಒಂದು ಸೈಡಿಗೆ ಅಷ್ಟ, ಇದು ಮೂರು ಪೀಸ್ ಲೈನಿಂಗ ಮೇನ್ ಕ್ಲಾತ. ಇಲ್ಲಾಂದ್ರೆ ಮೇನ್ ಕ್ಲಾತ್ ಎರಡು ಪೀಸ್ ತೊಗೋಬೋದು, ಲೈನಿಂಗ್ನ ಎರಡು ಪೀಸ್ ತೊಗೋಬೋದು, ಈ ಥರ ಮಾಡ್ಕೋಬೋದು. ಇದಕ್ಕಿಂತ ಮೇನ್ ಕ್ಲಾತ್ ತಿಳು ಇತ್ತಂದ್ರೆ ಇನ್ನೂ ಒಂದು ಪೀಸ್ನು ಹೆಚ್ಚಿಗೆ ತೊಗೋಬೋದು ನೀವು. ಎಷ್ಟು ನೀವು ಪೀಸ್ ತೊಗೋತಿರಲ್ಲ ಅಷ್ಟು ನೀಟಾಗಿ ಬರ್ತೈತಿ. ಈ ಥರ ನೀವು ಫಸ್ಟ್ ಮೇನ್ ಕ್ಲಾತಿಗೆ ಒಂದು ಕೆಳಗೆ ಇಟ್ಕೋರಿ, ಆಮೇಲೆ ಮ್ಯಾಲೆ ಎರಡು ಇಟ್ಕೋರಿ ಪೀಸ. ಈ ಥರ ಇಟ್ಕೊಂಡು ನಾವು ಸ್ಟಿಚ್ ಮಾಡ್ಕೊಳ್ಳೋಣ. ಈಗ ಈ ಥರ ಸ್ಟಿಚ್ ಮಾಡ್ಕೋರಿ. ಇನ್ನೊಂದು ಹೊಲಿಯುವಾಗ ಅಪೋಸಿಟ್ ಆಗಿ ಸ್ಟಿಚ್ ಮಾಡ್ಕೋರಿ. ಈ ಥರ ಸ್ಟಿಚ್ ಏನದ ಲೈನಿಂಗ್ ಜಾಸ್ತಿ ಹಾಕೋದ್ರಿಂದ ನಮಗೆ ಬಟ್ಟೆ ಕೆಳಗ ನೀಟಾಗಿ ಕೂಡ್ತೈತೆ ಅದು ಬ್ಲೌಸ್ ಅನ್ನೋದು. ಇಲ್ಲ ಅಂದ್ರೆ ಏನ್ ಮಾಡ್ತೈತೆ ಅದು ಮ್ಯಾಲೆಲ್ಲ ಎಳ್ಯಾಕ ಸ್ಟಾರ್ಟ್ ಆಕತಿ, ತೆಳ್ಳಗಾತಂದ್ರ ಬ್ಲೌಸ್ ಅಷ್ಟು ಸರಿಯಾಗಿ ಕೂಡಂಗಿಲ್ಲ ನಮ್ಮ ಮೈ ಒಳಗ. ಇವಾಗ ನಾ ಇನ್ನೊಂದು ಪೀಸ್ ರೆಡಿ ಮಾಡ್ಕೋತೀನಿ ನಿಮಗ. ಮಾಡ್ಕೊಂಡ ಆಮೇಲೆ ಅಟ್ಯಾಚ್ ಮಾಡೋದು ಹೆಂಗಂತ ಹೇಳಿ ತೋರಿಸ್ತೀನಿ ನಿಮಗ. ಆಲ್ರೆಡಿ ಕಲ್ತವ್ರಿಗಂತೂ ಗೊತ್ತಿರ್ತೈತಿ, ಆದ್ರ ಒಂದ್ ಸ್ವಲ್ಪ ಕನ್ಫ್ಯೂಸ್ ಇದ್ರೆ ನಿಮ್ಗೆ ಏನಾರ ಡೌಟ್ ಇದ್ರೆ ಕ್ಲಿಯರ್ ಆಕತ್ತೆ ಅಷ್ಟ. ಈ ಥರ ಏನಿರ್ತದಲ್ಲ ಇದನ್ನ ಓಪನ್ ಮಾಡ್ಕೊಂಡ ಒಂದು ಸ್ಟಿಚ್ ಹಾಕೋಬೇಕು ನಾವು. ಲೈನಿಂಗ್ ಕಡೆ ಸ್ಟಿಚ್ ಹಾಕೋಬೇಕು, ಮೇನ್ ಕ್ಲಾತ್ ಕಡೆ ಬಿಟ್ಟ ಲೈನಿಂಗ್ ಕಡೆ ಹೊಲಿಗೆ ಹೊಳಸ್ಕೊಂಡ ಆ ಕಚ್ಚಾ ಅನ್ನುವಂಥದ್ದು ಏನೈತಲ್ಲ ಅದನ್ನ ಅದನ್ನ ಹೊಳಸ್ಕೊಂಡ ನಾವು ನೀಟಂಗ ಸ್ಟಿಚ್ ಹಾಕೋನು. ಈ ತರ ಹಾಕೋದ್ರಿಂದ ಪರ್ಫೆಕ್ಟ್ ಆಗಿ ಕೂಡ್ತೈತಿ ಬ್ಲೌಸ. ಕೆಲವೊಬ್ರು ಸ್ಟಿಚ್ ಹಾಕಂಗಿಲ್ಲಲ್ಲ, ಅಷ್ಟ ಬ್ಲೌಸ್ ನೋಡಾಕ್ ನಿಮಗ ಅಷ್ಟ ಪರ್ಫೆಕ್ಟ್ ಕೂಡಂಗಿಲ್ಲ, ನೋಡಾಕನು ಅಷ್ಟ ಇದು ಅನ್ಸಂಗಿಲ್ಲ, ಪರ್ಫೆಕ್ಟ್ ಅನ್ಸಂಗಿಲ್ಲ. ಈ ತರ ನೋಡ್ರಿ, ಈ ತರ ನೀಟಾಗಿ ಹಾಕೊಂಡ್ಬಿಟ್ರೆ ನೀವು ಎಷ್ಟು ಚಂದ ಕಾಣಿಸ್ತತಿ. ಚಂದ ಕಾಣಿಸ್ತದ ಅನ್ಕೊ ಬ್ಲೌಸ್ ನೀಟಾಗಿ ಕೂಡ್ತೈತಿ ಅಷ್ಟ. ಇವೆರಡು ರೆಡಿ ಆಗ್ಯಾವು. ಇವನ್ನ ಈಗ ಅಟ್ಯಾಚ್ ಮಾಡ್ಕೊಳ್ಳೋಣ ನಾವು. ಈ ತರ ಅಪೋಸಿಟ್ ಆಗಿ ರೆಡಿ ಮಾಡ್ಕೋಬೇಕು. ಇವಾಗ ಇದಕ್ಕ ಅಟ್ಯಾಚ್ ಮಾಡ್ಕೊಳ್ಳೋಣ. ಒಂದ ಒಂದಕ್ಕ ಮ್ಯಾಲಿಟ್ಟು ಹಚ್ಕೋಬೇಕಾಗತಿ, ಒಂದಕ್ಕ ಪೀಸ್ ಕೆಳಗಿಟ್ಟು ಹಚ್ಕೋಬೇಕಾಗತಿ. ಇವಾಗ ಇದಕ್ಕ ಕೆಳಗಿಟ್ಟು ಹಚ್ಕೊಳ್ಳೋಣ ಫಸ್ಟ್.
ಈ ಥರ ನೋಡ್ಕೋಬೇಕು ನೀವು. ಅದನ್ನ ಸೀದಾ ಇಟ್ಕೊಂಡಿನಿ, ಇದನ್ನ ಉಲ್ಟಾ ಇಟ್ಕೊಂಡಿನಿ ನಾನು. ಈ ಥರ ಹಾಕೋರಿ. ಇಲ್ಲೊಂಚೂರು ಕ್ರಾಸ್ ಮೇಲೆ ಹಾಕೋಬೇಕಾಕತಿ. ಈ ಥರ ಅಟ್ಯಾಚ್ ಮಾಡ್ಕೋಬೇಕು. ಈಗೇನು ಡಾಸ್ ಐತ್ಲ, ಇದನ್ನ ನಾವು ಕಟ್ ಮಾಡಿ ತೆಗಿಬೋದು, ಇಲ್ಲಾಂದ್ರೆ ಫೋಲ್ಡ್ ಮಾಡಿದ್ರು ನಾವು ಸ್ಟಿಚ್ ಮಾಡ್ಕೋಬೇಕು. ನಾ ಕಟ್ ಮಾಡಿ ತೆಗಿತೇನೆ ಈಗ. ಈ ಥರ ಕಟ್ ಮಾಡಿ ತೆಗೆದ ಈ ಕಡೆನ ನೀವು ಅದು ಕಚ್ಚಾ ಏನೈತ್ಲ ಈ ಕಡೆನ ಹೊಳಸ್ಕೊಂಡ ಸ್ಟಿಚ್ ಹಾಕೋರಿ. ಪ್ರತಿಯೊಂದೂ ಚೆಕ್ ಮಾಡ್ಕೋತನ ಹಾಕೋರಿ, ಪೀಸ್ ಅಷ್ಟು ಅದಾವಿಲ್ಲ ಅನ್ಕೋತನ, ಇಲ್ಲ ಅಂದ್ರೆ ನೀವು ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡ್ಬಿಡ್ರಿ. ಈಗ ಇದಕ್ಕೂ ನಾನು ಹಚ್ಕೊಂಡ್ಬಿಡ್ತೇನೆ. ಈಗ ಈ ಥರ ಬ್ಲೌಸಿಗೆ ನೀವು ರೆಡ್ ಪೈಪಿಂಗ್ನು ಕಟ್ಬೋದು. ಇದ್ರಾಗ ಯಾವ್ದಾರ ಕಲರ್ ಮತ್ತು ಜಾಸ್ತಿ ಕಲರ್ ಕಾಣಿಸ್ತಿದ್ರ ಅದನ್ನು ನೀವು ಕಟ್ಕೋಬೋದು. ಇಲ್ಲಾಂದ್ರೆ ನಿಮ್ಮ ಸ್ಯಾರಿ ಕಲರ್ ಯಾವ್ದಿರ್ತೈತಿ ಅದನ್ನು ಕಟ್ಕೋಬೋದು ಪೈಪಿಂಗ್ ಇದಕ್ಕೆ. ಈ ಥರ ಫೋ ಇದನ್ನ ಮಾಡ್ಕೋರಿ, ರೋಲ್ ಮಾಡ್ಕೋರಿ. ಮ್ಯಾಲಿಂದ ರೋಲ್ ಮಾಡ್ಕೊಂಡ ಸ್ವಲ್ಪ ಹೊಳಸ್ಕೋರಿ ಈ ಥರ. ಈ ಥರ ಹೊಳಸ್ಕೊಂಡು ಇದನ್ನ ಮ್ಯಾಲ ಕವರ್ ಮಾಡ್ಕೊಂಡ ಸ್ಟಿಚ್ ಹಾಕೋರಿ ಇದಕ್ಕೆ. ನೀವು ಕಟಿಂಗ್ ಎಷ್ಟು ನೀಟ್ ಮಾಡ್ಕೋತಿರಲ್ಲ ಅಷ್ಟು ನೀಟ್ ಸ್ಟಿಚಿಂಗ್ ಬರ್ತೈತಿ. ಕಟಿಂಗ್ ಒಳಗ ಎಕ್ಸ್ಟ್ರಾ ಏನಾರ ಬಿಡೋದು ಅದು ಮಾಡಿದ್ರೆ ಅಂದ್ರೆ ನಿಮ್ಗೆ ಕನ್ಫ್ಯೂಸ್ ಭಾಳ ಆಕತಿ ಸ್ಟಿಚ್ ಮಾಡುವಾಗ. ಅದಕ್ಕೆ ಎಕ್ಸ್ಟ್ರಾ ಜಾಸ್ತಿ ಬಿಡಾಕ ಹೋಗ್ಬೇಡ್ರಿ. ಎಷ್ಟು ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಬೇಕಾ ಅಷ್ಟನ್ನ ಬಿಡುತ್ತ ಬರ್ರಿ. ಇವಾಗ ಇದನ್ನ ತೆಗ್ದ ನಾವು ಹೊಳಸ್ಕೊಳ್ಳೋಣ. ಈಗ ಈ ಥರ ನೀಟಂಗ ಹೊಳಸ್ಕೋಬೇಕು. ಎಷ್ಟು ಪರ್ಫೆಕ್ಟಾಗಿ ಬಂದೈತಂದ್ರ ನೀವು ಎಷ್ಟು ಕಟಿಂಗ್ ಪರ್ಫೆಕ್ಟ್ ಮಾಡ್ತೀರಿ ಅಷ್ಟು ಸ್ಟಿಚಿಂಗ್ನು ಪರ್ಫೆಕ್ಟ್ ಆಕತಿ. ಇವಾಗ ಎಷ್ಟಾಗೈತಿ. ನಾನು ಪೂರ್ಣ ಪೂರ್ತಿ ಬ್ಲೌಸ್ ತೋರ್ಸಂಗಿಲ್ಲ ಇದನ್ನ, ಯಾಕಂದ್ರೆ ವಿಡಿಯೋನು ಲೆಂತ್ ಆಕತಿ. ನೀವು ಆಲ್ರೆಡಿ ನಾನು ಸಾಕಷ್ಟು ಬ್ಲೌಸ್ ಅದು ಹಾಕಿನ ಸ್ಟಿಚಿಂಗ್ದು. ನಿಮಗೆ ಇದನ್ನ ಅಷ್ಟ ಯಾಕೆ ತೋರ್ಸಿನಿ ಅಂದ್ರೆ ಕೆಲವೊಬ್ರು ಪ್ರಿನ್ಸ್ ಕಟ್ ಹೆಂಗೆ ಕಟ್ ಮಾಡ್ತೀರಿ ನೀವು, ಪ್ರಿನ್ಸ್ ಕಟ್ ಹೊಲ್ದು ಕೊಡ್ತಿರಲ್ಲ, ಯಾವ ಥರ ನೀವು ಮಾರ್ಕ್ ಹಾಕ್ತೀರ ಅಂತ ಹೇಳಿ ನನ್ಗೆ ಕೇಳ್ತಿದ್ರು. ಹಾಗಾಗಿ ನಾನು ಇದನ್ನ ವಿಡಿಯೋ ಮಾಡ ಮಾಡಿ ತೋರ್ಸಕ್ಕೆ ಟ್ರೈ ಮಾಡೀನಿ. ಇದೆಷ್ಟು ನೀಟಾಗಿ ಬಂದತ್ ನೋಡ್ರಿ. ಈಗ ನಾವ್ ಇಲ್ಲೊಂದು ಸ್ಟಿಚ್ ಹಾಕೋಬೇಕು ಎಜ್ಜಿಗೆನ. ಈ ಸ್ಟಿಚ್ ಹಾಕೋದ್ರಿಂದ ಇನ್ನ ನೀಟಾಗಿ ಕೂಡ್ತತಿ. ಇವಾಗ ಕೆಳಗೊಂದು ಸ್ಟಿಚ್ ಹಾಕೊಳ್ಳೋನು. ಈ ತರ ನೀವೇನಾರ ನೀಟ್ ಮಾಡ್ಕೊಳಿದ್ರ ಕೈ ಒಳಗನ ಉಗುರು ಸಹಾಯದಿಂದ ಮಾಡ್ಕೋಬಹುದು. ಈ ತರ ಎಜ್ಜಿಗೆನ ಒಂದ್ ಸ್ಟಿಚ್ ಹಾಕೊಂಡ್ಬಿಡ್ರಿ, ಇನ್ನ ನೀಟಾಗಿ ಕೂಡ್ತತಿ. ಲೈನಿಂಗ್ ಹೊರಗೆ ಬರೋ ಚಾನ್ಸ್ ಇರಂಗಿಲ್ಲ. ನೀವು ಬಟ್ಟೆ ಏನಾರ ನೀರ ಹಾಕಿದಾಗದು ಹೊರಗೆ ಬರೋ ಚಾನ್ಸ್ ಇರ್ತೈತೆ ಅದು. ಹಂಗಾಗಿ ನೀವು ಈಗ ಒಂದ್ ಸ್ಟಿಚ್ ಹಾಕೊಂಡ್ಬಿಟ್ರೆ ಪರ್ಫೆಕ್ಟ್ ಆಗಿರ್ತೈತಿ. ಈಗ ನೋಡ್ರಿ ಎಷ್ಟು ನೀಟಾಗಿ ಕಾಣಕತೈತಿ.
ನಿಮ್ಗೆ ಆ ಕಡೆ ಹೊಲಿಸಿದ್ರು ಲೈನಿಂಗ್ ಎಲ್ಲಿ ಕಾಣಿಸಂಗಿಲ್ಲ, ಅಷ್ಟು ನೀಟಾಗಿ ಬರ್ತೈತಿ. ಈ ತರ ನೀವು ಪರ್ಫೆಕ್ಟ್ ಆಗಿ ಹೊಲಿದ್ರಿಂದ ನಿಮ್ದು ಕಸ್ಟಮರ್ನು ಜಾಸ್ತಿ ಆಕಾರು. ಪ್ರಿನ್ಸ್ ಕಟ್ ಕ ಹೊಲಿದ್ರಿಂದ ಈಗ ಜಾಸ್ತಿ ಟ್ರೆಂಡಿಂಗ್ ಅದ ಐತ್ಲ, ಹಂಗಾಗಿ ನೀವು ಪ್ರಿನ್ಸ್ ಕಟ್ಟನ್ನ ಜಾಸ್ತಿ ಸ್ಟಿಚ್ ಮಾಡಿಕೊಡ್ರಿ, ಭಾಳ ಚಂದ ಕೂಡ್ತಾವ ಇವು ಬ್ಲೌಸ. ಇದು ಅರ್ಥ ಆಗೈತೆ ಅನ್ಕೊಂಡಿನಿ ನಿಮ್ಗೆ. ಹಂಗ ಹುಕ್ಸ್ ಬಗ್ಗೆ ಹೇಳ್ತೀನಿ ಅಂದಿಲ್ಲ ಟಿಪ್ಸ, ನೋಡೋಣ ಬರ್ರಿ. ಈಗ ಈ ತರ ನಾವು ಮಾಮೂಲಿ ಎಲ್ಲಾರು ಹುಕ್ಸ್ ತಗೋತೀವಿ. ನಾನು ಇದೇ ತರ ಬಾಕ್ಸ್ ತರಿಸ್ತೇನೆ ಹುಕ್ಸ್ ಹುಕ್ಕಿಂದು. ಇದೇನೈತಿ ಸಾದಾ ಬ್ಲೌಸಿಗೆ ನಡಿತೈತಿ, ಡೈಲಿ ಯೂಸ್ ಬ್ಲೌಸಿಗೆ ನಡಿತೈತಿ. ಇದನ್ನ ಹಚ್ಕೊಡ್ತೀವಿ ನಾವು. ಹಂಗ ನಮ್ಗ ರೇಷ್ಮಿ ಸ್ಯಾರಿಗೆ ಯಾವ ತರ ಹುಕ್ಸ್ ಹಚ್ತೀವಿ ಅಂತ ಹೇಳಿ ನಿಮ್ಗ ಇವತ್ತ ಹೇಳ್ಬೇಕು ಅನ್ಕೊಂಡಿನಿ. ಯಾಕಂದ್ರ ಭಾಳ ದಿವ್ಸ ಇಡ್ತಿರ್ತೀವಲ್ಲ ನಾವು, ಹಂಗಾಗಿ ಯಾವ ತರ ಹುಕ್ಸ್ ಹಚ್ಬೇಕು ಅನ್ನೋದು ಹೇಳ್ಬೇಕು ಅನ್ಕೊಂಡಿನಿ ಇವತ್ ನಿಮ್ಗ. ಈ ತರ ಬ್ಲೌಸಿಗೆ ನಾನು ಈ ತರ ಹುಕ್ಸ್ ಸಾದಾ ಹುಕ್ಸ್ ಹಚ್ತೀನಿ ನಾನು. ಇದು ಐದು ರೂಪಾಯಿ ಪ್ಯಾಕೆಟ್, ಆರು ರೂಪಾಯಿ ಪ್ಯಾಕೆಟ್ ಸಿಗ್ತತ್ ನಿಮ್ಗ. ನಾ ಒಂದ್ ಬಾಕ್ಸ್ ಕಟ್ಲೇನ ತಂದಿರ್ತೇನಲ್ಲ, ಈ ತರ ಬ್ಲೌಸಿಗೆ ನೀವು ಈ ತರ ಹುಕ್ಸ್ ಹಚ್ಕೋಬಹುದು. ನೋಡಿದ ಎಷ್ಟು ನೀಟಾಗಿ ಕಾಣ್ತೈತಿ ನಿಮ್ಗೆ ಬ್ಲೌಸ. ಈ ತರ ನೀವು ನೀಟಂಗೆ ಸ್ಟಿಚ್ ಮಾಡ್ಕೋಬಹುದು. ನೀವು ನೀಟಂಗೆ ಕಲ್ಕೊಂಡ್ರ ಅಂದ್ರ ನಿಮ್ಗೂನು ಹೊಲ್ದದ್ದಕ್ಕೂ ತೃಪ್ತಿ ಇರ್ತೈತಿ ಒಂಥರ. ನೀವು ಹಂಗ ಹಿಂಗ ಹೊಲ್ದ್ ಕೊಟ್ರ ಅವ್ರಿಗೆ ಪಾಪ ಒಂಥರ ಅವ್ರಿಗೂನು ಸಮಾಧಾನ ಇರಂಗಿಲ್ಲ, ನಿಮಗೂ ಸಮಾಧಾನ ಇರಂಗಿಲ್ಲ. ಈ ತರ ಬ್ಲೌಸಿಗೆ ಆ ತರ ಹುಕ್ ಹಚ್ತೇನೆ ನಾನು. ಆಮೇಲೆ ಈ ತರ ರೇಷ್ಮಿ ಬ್ಲೌಸ್ ಇರ್ತಾವಲ್ಲ, ಈ ತರ ಬ್ಲೌಸಿಗೆ ಈ ತರ ಹುಕ್ ಸಿಗ್ತಾವ ನಿಮ್ಗ. ಈ ತರ ಹುಕ್ಸ್ ತಗೊಂಬಂದ್ ಹಚ್ರಿ. ರೈಮಂಡ್ ಅಂತ ಹೇಳಿ ಹುಕ್ಸ್ ಸಿಗ್ತಾವು, ಡ್ರೆಸ್ ಹುಕ್ಸ್ ಅಂತೇಳಿ. ಇವನ್ ಯಾಕೆ ಹಚ್ಚೋದಂದ್ರ ಜಲ್ದಿ ಜಂಗ್ ಬರಂಗಿಲ್ಲ, ಜಲ್ದಿ ಹಾಳಾಗಂಗಿಲ್ಲ ರೇಷ್ಮೆ ಬ್ಲೌಸಿಗೆ. ಈ ಒಳ್ಳೆ ಕ್ವಾಲಿಟಿ ಹುಕ್ಸ್ ಹಚ್ಚೋದ್ರಿಂದ ಭಾಳ ದಿವ್ಸನು ಬಾಳ ಬಾಳ್ಕಿ ಬರ್ತಾವು. ಹಂಗಾಗಿ ನಾನು ಇದೇ ತರನ ಹುಕ್ಸ್ ಹಾಕ್ತೇನೆ ನಾನು. ರೇಷ್ಮೆ ಬ್ಲೌಸ್ ಯಾವಾರ ಸ್ಪೆಷಲ್ ಬ್ಲೌಸ್ ಯಾವಾರ ಇದ್ದು ಅಂದ್ರ ಭಾಳ ದಿವ್ಸ ಇಡುವಂತ ಬ್ಲೌಸ್ ಯಾವಾರ ಇರ್ತಾವಲ್ಲ, ಅವಕ್ಕೆಲ್ಲ ನಾನು ಇದೇ ತರ ಹುಕ್ಸ್ ಹಾಕಿ ಕೊಡ್ತೇನೆ. ಇವಕ್ಕೆ ಇದ್ರ ರೇಟ್ ಏನೈತಂದ್ರ ಟ್ವೆಂಟಿ ಫೈವ್ ರುಪೀಸ್ ಇದಕ್ಕ, ಒಂದ್ ಪ್ಯಾಕೆಟ್ಗೆ ಟ್ವೆಂಟಿ ಫೈವ್ ರುಪೀಸ್. ಅದೆಲ್ಲ ಇದೆ ನೋಡ್ರಿ, ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಇಪ್ಪತ್ತು ರೂಪಾಯಿ ಡಿಫ್ರೆನ್ಸ್ ಆಕತಿ. ಅದು ಐದು ರೂಪಾಯಿ, ಇದು ಇಪ್ಪತ್ತೈದು ರೂಪಾಯಿ. ಅದಕ್ಕೆ ಇದೇ ತರ ಹುಕ್ಸ್ ಯಾಕೆ ಹಚ್ಬೇಕಂದ್ರ ನಿಮ್ಗ ಹಗಲೆಲ್ಲ ಹಗಲೆಲ್ಲ ಕಿತ್ ಹಚ್ಕೋತಿರ್ತೀವಲ್ಲ ನಾವು, ಹಂಗ್ ಕಿತ್ ಹಚ್ಕೊಳ್ಳೋಂಥದ್ದು ಏನ್ ಇರಂಗಿಲ್ಲ. ಇದನ್ನ ಒಮ್ಮೆ ಹಚ್ಚಿಬಿಟ್ರ ಹುಕ್ಸ ಜಲ್ದಿ ಬಾದಾಗಂಗಿಲ್ಲ ಇವು. ಅವು ಮಾತ್ರ ಐದು ರೂಪಾಯಿದು ಏನಿರ್ತಾವಲ್ಲ ಜಲ್ದಿನ ನಿಮ್ಗ ಹುಕ್ಸ ಡೈಲಿ ಡೈಲಿ ಯೂಸ್ ಮಾಡೋದ್ರಿಂದ ಅದು ಅದು ಬ್ಲೌಸ್ ಹಾಳಾಗೋಗ್ಬಿಡ್ದು, ಅದು ಆಲ್ಮೋಸ್ಟ್ ಹುಕ್ಸ್ ಹಾಳಾಗಿ ಬಿಟ್ಟಿರ್ತಾವು. ಇವಾಗ ನಮ್ಮ ಬ್ಲೌಸ್ ರೆಡಿ ಆಗೈತಿ. ಪೂರ್ತಿ ಬ್ಲೌಸ ಈ ತರ ಬಂದೈತಿ ಇದು. ಇದಕ್ಕೆ ನಾನು ರೆಡ್ ಪೈಪಿಂಗ್ ಕೊಟ್ಟಿನಿ. ನೀವು ಗ್ರೀನು ಕೊಟ್ಕೋಬೋದು, ಇದ್ರಾಗ ಹಳದಿ ವೈಟ್ ಈ ತರ ಕೊಟ್ಕೋಬೋದು. ಜಾಸ್ತಿ ಸ್ಯಾರಿ ಯಾವ ತರ ಉಡ್ತಿರಲ್ಲ ನೀವು, ಜಾಸ್ತಿ ಸ್ಯಾರಿ ಯಾವ್ದು ಕಲರ್ ಇರ್ತಾವು, ಇಲ್ಕ ಸ್ಯಾರಿ ಒಳಗ ನೀವು ಹೊಲ್ಕೋಬೇಕಾಗಿದ್ರ ನಿಮ್ಗೆ ಯಾವ ಕಲರ್ ಸ್ಯಾರಿ ಇರ್ತೈತಿ ಅದ ಕಲರ್ ನೀವು ಸ್ಟಿಚ್ ಮಾಡ್ಕೋಬೋದು. ಹೊಸದಾಗಿ ನೋಡೋರು ಏನೈತಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮಗ ಇದರ ಟಿಪ್ಸ್ ಅಥವಾ ಮತ್ತ ಈ ಕ್ರಾಸ್ ಪಟ್ಟಿ ಆಮೇಲೆ ಪ್ರಿನ್ಸ್ ಕಟ್ ನಾ ಹೇಳ್ಕೊಟ್ಟದೆಲ್ಲ ನಿಮಗ ಇಷ್ಟ ಆಗಿತ್ತಂದ್ರ, ಇದ್ರಾಗ ಯಾವ್ದಾರ ಒಂದರ ನಿಮ್ಗೆ ಇಷ್ಟ ಆಗಿತ್ತಂದ್ರ ಒಂದ್ ಲೈಕ್ ಕೊಡೋದು ಮಾತ್ರ ಮರ್ಯಾಕ ಹೋಗ್ಬೇಡ್ರಿ. ನಾನು ಮತ್ತ್ ನಿಮ್ಗೆ ಇದೇ ತರನ ವಿಡಿಯೋ ಮಾಡ್ತೇನೆ ನಾನು. ನಿಮ್ಗೆ ಯಾವ ಥರ ವಿಡಿಯೋ ಬೇಕು ಕಮೆಂಟ್ ಮಾಡಿ ಹೇಳ್ರಿ, ನಾನು ವಿಡಿಯೋ ಮಾಡಕ್ಕೆ ಟ್ರೈ ಮಾಡ್ತೇನೆ. ನಾನು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೇನೆ ನಿಮ್ಗೆ. ಅಲ್ಲಿವರೆಗೂ thanks for watching, take care, bye.